Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಟೈಮ್ ಬಂದ್ಬಿಟ್ಟು 6 ಗಂಟೆ 6:12 ಆಗೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸಂಜೆ ರೂಟೀನ್ ಯಾವ ಥರ ಹೋಗುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಏನು ಅಡುಗೆ ಮಾಡ್ತೀನಿ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ನನ್ನ ಮಗ ಆಟ ಆಡಕತ್ತಾನ ನೋಡಿ, ಇವಾಗ ಅವನು ಪ್ಯಾಕ್ ಆಗ್ಯಾನ. Hi friends, hi. ಮಚ್ಚರ್ ಒಂದು ಭಾಳ ಅದಾವ ಫ್ರೆಂಡ್ಸ್, ಮಚ್ಚರ್ ಭಾಳ ಕಡಿತಾವೆ. ಆಟ ಮಚ್ಚರ್ ಅಂತೂ ಸಿಕ್ಕಾಪಟ್ಟೆ ಅದಾವ ಫ್ರೆಂಡ್ಸ್. ನಾವಿರಲ್ಲಿ ಅಂತೂ ಭಾಳ ಅಂದ್ರೆ ಭಾಳ ಮಚ್ಚರ್ ಅದಾವ. ನಾವು ಎಷ್ಟು ಏನೋ ಕಾಯಿಲ್ ಹಾಕಿದ್ರು, ಇದು ಹಾಕಿದ್ರು, ಏನು ಮಾಡಿದ್ರು ಹೋಗೋದಿಲ್ಲ ಅವು. ಸಂಜೆ ಆಯ್ತಂದ್ರೆ ಒಂದು 8 ಗಂಟೆ ತನಕ ಮಚ್ಚರ್ ಜಾಸ್ತಿ ಇರ್ತಾವೆ, ಆಮೇಲೆ ಸ್ವಲ್ಪ ಕಮ್ಮಿ ಆಗ್ತಾವೆ ನೋಡಿ. ಸೊ ಕಾಯಿಪಲ್ಯ ಎಲ್ಲ ಖಾಲಿ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಚೆನ್ನಾಗಿ ಬೇಳೆ ಒಂದಿದ್ದು ಅಂದ್ರೆ ಕೆಂಪು ಬೇಳೆ, ಅದ್ರ ಪಲ್ಯ ಮಾಡಲೇನಂತ, ಬೇಡ ಏನಾದರೂ ತೊಗೊಂಬರ್ತೀನಿ ಅಂತಾರ. ನೋಡ್ಬೇಕು ಏನು ತೊಗೊಂಬರ್ತಾರ, ಅದನ್ನ ಮಾಡಬೇಕು. ನನ್ನ ಮಗ ಇದು ಎಲ್ಲರೂ ಆಟ ಸಾಮಾನು ಜೊತೆ ಆಟ ಆಡಿದ್ರೆ ನನ್ನ ಮಗ ಏನಂತಾರಲ್ಲ, ಮನ್ಯಾನ ಚಮಚೆ, ಬಗೋಣಿ, ಚರ್ಗಿ ಕುಟ್ಟುದು ಇಂಥದ್ರಲ್ಲಿ ಆಟ ಆಡ್ತಾನೆ ರೀ ಅವ. ಅಲ್ಲ ಅಲ್ಲ ಏನೇನ ಕಳ್ಳ ಕಳ್ಳ ಕಳ್ಳ. ಹಂಗನ ಸ್ವಲ್ಪ ಹೊರಗೆ ಒಂದು 10 ನಿಮಿಷ ಇವನಿಗೆ ಸಣ್ಣವನಿಗೆ ಕರ್ಕೊಂಡು ಸ್ವಲ್ಪ ಆಟ ಆಡ್ಸ್ಕೊಂಬರ್ಬೇಕಂತ ಹೊರಗೆ ಕರ್ಕೊಂಡು ಹೋದ್ವಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇವಾಗ ಇದು ಬಿಲ್ಡಿಂಗ್ ಫುಲ್ ಕಂಪ್ಲೀಟ್ ಆಯಿತು. ಇದು ನಮ್ಮ ಮನೆಯವರೇ ಕಟ್ಟಿದ್ದು. ಮುಂದೆ ಫ್ರಂಟ್ ಇದ್ದಿದ್ದು ಬ್ಯಾಕ್ ಸೈಡ್. ಫ್ರಂಟ್ ಅಂತೂ ಫುಲ್ ಮಸ್ತ್ ಐತಿ. ಒಂದು ಸತ ತೋರಿಸ್ತೀನಿ ಯಾವ ಥರ ಫುಲ್ ಕಂಪ್ಲೀಟಾಗಿ ವಿಡಿಯೋನ ತೋರಿಸ್ತೀನಿ. ಅದೊಂದು ಮೆಮೊರೇಬಲ್ ಆಗಿರುತ್ತೆ ನಮಗೆ. ಇದೆಲ್ಲ ಕ್ಲೀನ್ ಮಾಡಂದಿದ್ರು, ಕ್ಲೀನ್ ಮಾಡಿಕೊಟ್ವಿ ಫ್ರೆಂಡ್ಸ್. ಹಾಗೇನೆ ಒಳಗೆ ಬಂದು ಚಪಾತಿ ಹಿಟ್ಟು ನಾದಿ ಸಂಜೆಗೆ ಅಡ್ಗೆ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಹಿಟ್ಟನ್ನ ನಾದಿಟ್ಟೆ. ಇರ್ವಿ ಕಾಟ ಭಾಳ ಅದಾವ ಫ್ರೆಂಡ್ಸ್ ನಮ್ಮ ಮನೆಯೊಳಗೆ. ಅದಕ್ಕೆ ಸ್ವಲ್ಪ ಕೆಳಗೆ ನೀರು ಹಾಕಿ ಮೇಲೆ ಪ್ಲೇಟ್ ಮೇಲೆ ಹಿಟ್ಟಿಟ್ಟು ಇದನ್ನು ಒಂದು 10 ನಿಮಿಷ ಮುಚ್ಚಿಟ್ಟೆ ಅಂದ್ರೆ ಹಿಟ್ಟು ನೆನಿತೈತಿ. ಸೊ ಯಾಕೋ ಇವತ್ತು ಹಿಟ್ಟು ಸ್ವಲ್ಪ ಜಾಸ್ತಿ ಆಗೈತಿ. ಹಂಗನ ರೈಸ್ ಕೂಡ ಮಾಡ್ಕೊಂಬಿಟ್ನೆ ಫ್ರೆಂಡ್ಸ್. ನಾನು ರೈಸ್ ಹಿಟ್ಟು ನಾದ್ಕೊಂಬಿಟ್ಟೆ. ನಮ್ಮ ಮನೆಯವ್ರು ಬರುವಾಗ ಬೆಳಗ್ಗೆ ಹಾಲು ಖಾಲಿಯಾಗಿದ್ದು, ಹಾಲು ತೊಗೊಂಬರ್ರಿ, ನಾನು ಹಾಲು ತೊಗೊಂಬಂದಿದ್ದ. ಇವಾಗ ಚಹಾ ಮಾಡಂದ್ರೆ ಚಹಾ ಮಾಡಿ ಕೊಟ್ಟೆ. ಇವಾಗ ಚಹಾ ಕುಡಿದು ಅವ್ರದ್ದು ಸ್ವಲ್ಪ ಅಲ್ಲಿ ಏನಂತಾರೆ ನಮ್ಮ ಬಿಲ್ಡಿಂಗ್ ಐತಲ್ಲ, ಅಲ್ಲಿ ಸ್ವಲ್ಪ ಕಸ ಅದು ಹುಡ್ಗೋದೈತಿ, ಅಲ್ಲಿ ಹೋಗ್ತೀನಿ. ಹುಡ್ಗರು ತೊಗೊಂಡು ಅಡ್ಗೆ ಮಾಡಂದ್ರು. ಆಯ್ತು ಅಂತಂಕೇರಿ ಚಹಾ ಕುಡಿದು ಅವ್ರಿಗೂ ಕೊಟ್ಟು ಕಳಿಸಿದೆ. ನನ್ನ ಮಕ್ಳು ಇಬ್ಬರು ಆಟ ಆಡಕತ್ತಿದ್ರು. ಅವನಿಗೆ ಸಣ್ಣವನಿಗೆ ಹೊಟ್ಟೆ ತುಂಬ ಊಟ ಮಾಡ್ದಂದ್ರೆ ಕಾಡಂಗಿಲ್ಲ ಫ್ರೆಂಡ್ಸ್, ಆಟ ಆಡ್ತಾನವ. ಇವಾಗ ಹಂಗನ ಅವ್ರು ಆಟ ಆಡತ್ತಾರ, ಅವ್ರು ನೋಡ್ಕೊತಾನೆ. ಚಪಾತಿ ಮಾಡಿದೆ. ಚಪಾತಿ ಉಳ್ಕಾದ ಏನಾದರೂ ಅಡುಗೆ ಒಂದು ತೊಗೊಂಡು ಮಾಡ್ಬೋದು. ಚಪಾತಿ ಮಾಡುವಾಗ ಏನು ಮಾಡ್ತಾನೆ, ಆ ಬೆಲೂನ್ಗಿಗೆ ಬಂದು ಬಿಡ್ತಾನೆ ಫ್ರೆಂಡ್ಸ್ ಅವ, ಅದನ್ನು ಕೊಡು ಅಂತ ಆಟ ಆಡೋಕೆ. ಹಾಗಾಗಿ ಚಪಾತಿ ಮಾಡೋಕೆ ಅವ್ನು ತೊಗೊಂಡು ಚಪಾತಿ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಟ ಆಡಕತ್ತಿದ್ನ. ಹಂಗೆ ಜಲ್ದಿ ಜಲ್ದಿ ಚಪಾತಿ ಮಾಡ್ಕೊಂಡ್ಬಿಟ್ಟೆ. ಒಂದು 8 ಚಪಾತಿ ಇಷ್ಟೇ ಮಾಡ್ತೀನಿ ನಾನು, ನೈಟೇ ಜಾಸ್ತಿ ಮಾಡಲ್ಲ, ಇನ್ನು ಅದ್ರೊಳಗೆ ಉಳಿತಾವು. ನೈಟ್ ನಮ್ಮದು ಜಾಸ್ತಿ ಊಟ ಇರಲ್ಲ. ಹಾಗಾಗಿ ಇವಾಗ ಚಪಾತಿ ಕೂಡ ರೆಡಿ ಅದು. ನಮ್ಮ ಮನೆಯವ್ರು ಬರುವಾಗ ಆವಾಗಲೇ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬಂದಿದ್ರು. ಅದನ್ನು ಇವಾಗ ಕ್ಲೀನಾಗಿ ಉಪ್ಪು ಅರಿಶಿನ ಹಾಕಿ ತೊಳ್ಕೊಂಬರ್ತೀನಿ ಒಂದು 2-3 ಸತ. ಇನ್ನು ಶೇರ್ವಾ ಮತ್ತು ಡ್ರೈ ಚಿಕನ್ ಮಾಡಂದಿದ್ರು, ತಿನ್ನಂಗಾಗೈತಿ ಮಾಡಂದರು. ಅದಕ್ಕೇ ಇವಾಗ ಫಸ್ಟಿಗೆ ಚಿಕನ್ನ ಉಕ್ಕರ್ಸ್ಕೊಂಡ್ಬಿಡ್ತೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕಿ, ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಒಂದಿಷ್ಟು ಉದ್ದುದ್ದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 4 ಸುಮ್ಮ ಟೇಸ್ಟಿಗಂತ ಟೊಮೆಟೊ ಹಾಕೀನಿ, ಒಂದು 4 ಪೀಸ್. ಯಾಕಂದ್ರೆ ನಾನು ಮಿಕ್ಸಿಗೂ ಟೊಮೆಟೊ ಹಾಕೀನಿ. ಹಂಗೆ ಭಾಳ ಹುಳಿ ಆಯ್ತು ಅಂದ್ರೆ ಟೇಸ್ಟ್ ಆಗೋಲ್ಲ. ಚಿಕನ್ಗೆ ನಿಂಬೆಕಾಯಿನ ಯೂಸ್ ಮಾಡಬೇಕು, ಟೊಮೆಟೊನ ಜಾಸ್ತಿ ಯೂಸ್ ಮಾಡಬಾರ್ದು. ಇವಾಗ ಚಿಕನ್ನ ಹಾಕಿ, ತೊಳ್ಕೊಂಬಂದು ಚಿಕನ್ ಹಾಕಿ ಉಪ್ಪು, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡ್ರ ಒಂದೊಂದು ಟೇಬಲ್ ಸ್ಪೂನು, ಚಿಕನ್ ಮಸಾಲ ಸ್ವಲ್ಪ ಇತ್ತು, ಅದಕ್ಕಾಗಿ ಸ್ವಲ್ಪನ ಹಾಕಿದೆ ಚಿಕನ್ ಮಸಾಲ. ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ 10 ನಿಮಿಷ ಒಳಗೆ ಬೇಯ್ತದೆ ಫ್ರೆಂಡ್ಸ್ ಚಿಕನ್ನ. ಇವಾಗ ಇದನ್ನು ಏನು ಮಾಡೋದಂದ್ರೆ ಒಂದಿಷ್ಟು ಪ್ಲೇಟ್ನ ಮುಚ್ಚಿ ಫುಲ್ ಎಲ್ಲ ನೀರೆಲ್ಲ ಹೋಗಿ ಸುಂಡದಾಗ ಕಾಯ್ಬೇಕು ಚಿಕನ್. ಆವಾಗ ಡ್ರೈ ಚಿಕನ್ ಟೇಸ್ಟ್ ಆಗುತ್ತೆ. ಇವಾಗ ಒಂದು 2 ನಿಮಿಷ ಪ್ಲೇಟ್ನ ಮುಚ್ಚಿಬಿಡ್ತೀನಿ. ಅದು ಅಲ್ಲಿ ಚಿಕನ್ ನೋಡ್ತಾ ಇರ್ಬೋದು ಕುದ್ದಿತ್ತು. ಇವಾಗ ಡ್ರೈ ಚಿಕನ್ ಮಾಡೋಕೆ ಒಂದು ಕಡಾಂಗಿ ಇಟ್ಟು ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ, ಈರುಳ್ಳಿ, ಟೊಮೆಟೊ ಹಾಕಿ ಇವಾಗ ಅದಕ್ಕೇ ಸ್ವಲ್ಪ ನಾನು ಒಂದು ಸ್ವಲ್ಪ ಧನಿಯಾ ಪೌಡ್ರ್, ಗರಂ ಮಸಾಲ, ಚಿಕನ್ ಪೌಡ್ರ್ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇವಾಗ ಏನು ಚಿಕನ್ನ ಉಕ್ಕರ್ಸ್ಕೊಂಡಿದ್ವಲ್ಲ ಅದನ್ನು ಇವಾಗ ಆ್ಯಡ್ ಮಾಡಬೇಕು. ಚಿಕನ್ನ ಆ್ಯಡ್ ಮಾಡಿ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕಬೇಕು. ಇದು ಮನೆಯಲ್ಲಿ ಮಾಡ್ತಕ್ಕಂತಹ ಖಾರದ ಪುಡಿ ನಮ್ಮ ಮಮ್ಮಿ ಕೊಟ್ಟು ಕಳಿಸಿದ್ರು. ಖಾರ ಮಾತ್ರ ಮಸ್ತಾಗೈತಿ. ಇವಾಗ ಖಾರನ ಹಾಕಿ ಚೆಂದಾಗೆ ಮಿಕ್ಸ್ ಕೊಟ್ಟು ಒಂದು ಸ್ವಲ್ಪ ಅದೇನು ಪೇಸ್ಟ್ ಮಾಡ್ಕೊಂಬಂದಿದ್ವಲ್ಲ ಕೊಬ್ಬರಿನ ಸ್ವಲ್ಪ ಹಾಕಬೇಕು. ಕೊಬ್ಬರಿನ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರೀ ಕೊಬ್ಬರಿ ತಿನ್ನಂಗೆ ಆಗುತ್ತೆ. ಸ್ವಲ್ಪನ ಹಾಕಿ ಇವಾಗ ಡ್ರೈ ಚಿಕನ್ ರೆಡಿ ಆಯಿತು. ಸ್ವಲ್ಪ ಕೊತ್ತಂಬರಿ ಹಾಕಿ ಬಿಟ್ಟರೆ ನೋಡ್ತಾ ಇರ್ಬೋದು ಡ್ರೈ ಚಿಕನ್ ಎಷ್ಟು ಮಸ್ತಾಗ್ಯದ ಅಂತ. ಹಾಗೆಯೇ ನಾನು ಶೇರ್ವಾ ಕೂಡ ರೆಡಿ ಮಾಡಿಕೊಂಡೆ. ಅದನ್ನೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸಖತ್ ಅಂದ್ರೆ ಸಖತ್ತಾಗಿ ಬಂದಿತ್ತು ಶೇರ್ವಾ, ಮಸ್ತ್ ಅಂದ್ರೆ ಡ್ರೈ ಚಿಕನ್ಗಿಂತ ಸಾಂಬಾರೇ ಮಸ್ತ್ ಬಂದಿತ್ತು.
ಕೊಬ್ಬರಿನ ಸ್ವಲ್ಪ ಕಡಿಮೆ ಯೂಸ್ ಮಾಡಬೇಕು. ನಮ್ಮ ಮನೆಯವರಾದ್ರೆ ಭಾಳ ಕೊಬ್ಬರಿ ಯೂಸ್ ಮಾಡ್ತಾರೆ. ನಾನು ಸ್ವಲ್ಪ ಕೊಬ್ಬರಿನ ಯೂಸ್ ಮಾಡೋದು ಕಡಿಮೆ. ಹಾಗಾಗಿ ಕೊಬ್ಬರಿನ ಸ್ವಲ್ಪ ಕಡಿಮೆ ಯೂಸ್ ಮಾಡಿದರೆ ಟೇಸ್ಟ್ ಭಾರಿ ಸಿಗುತ್ತೆ. ಇವಾಗ ಡ್ರೈ ಚಿಕನ್ ಕೂಡ ಕಂಪ್ಲೀಟಾಗಿ ನೋಡ್ತಾ ಇರ್ಬೋದು ನೀವು, ಕಂಪ್ಲೀಟಾಗಿ ಆಯಿತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಬಾಡೂಟ ಅಂತಲೇ ಹೇಳ್ಬೋದು. ಡ್ರೈ ಚಿಕನ್, ಶೇರ್ವಾ, ಚಪಾತಿ ಮತ್ತು ರೈಸ್. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ take care, bye, love you all.